Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಆಗಸ್ಟ್ 15 ಬರುತ್ತಲ್ವ, ಅದಕ್ಕೆ ಹಿಂದಿನ ದಿನ ಬಂದು ಮಕ್ಕಳಿಗೆ ಯಾವ್ದಾರ ಕಾಂಪಿಟೇಷನ್ ಇದೆ, ಫ್ಯಾನ್ಸಿ ಡ್ರೆಸ್ದು ಮಾಡಿಸ್ತೀರಾ ಅಂತ ಕೇಳ್ತಾಯಿದ್ರು ಆರಿನ್ಗೆ. ನಾನು ಫಸ್ಟು ಬೇಡ ಅಂತ ಹೇಳ್ಬಿಟ್ಟೆ. ಆಮೇಲೆ ನೋಡಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟವಾಗಿ ಮಾಡ್ತಾರಲ್ವ, ಆಮೇಲೆ ದೊಡ್ಡವರಾದಮೇಲೆ ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಈ ರೀತಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಇದನ್ನು ಮಾಡೋದು ಸುಭಾಷ್ ಚಂದ್ರ ಬೋಸ್ದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ರೋಡ್ಗಳಲ್ಲೆಲ್ಲ ನೋಡಿ, ಎಷ್ಟು ಏನಾದರೂ ಒಂದು ಹಬ್ಬ ಬಂದ್ರೇ ರೋಡು ಅಂಗಡಿಗಳಲ್ಲೆಲ್ಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ನಾನೇನು ಮಾಡಿದೆ, ಶೂ ಬೇಕಾಗಿತ್ತು ನಮಗೆ ರಿಯಿನ್ಗೆ, ವೈಟ್ ಶೂಸು. ಅದಕ್ಕೋಸ್ಕರ ಅಂಗಡಿಗೆ ಹೋಗಬೇಕಾಗಿತ್ತು. ಸ್ಕೂಲಿಂದನೇ ಹತ್ರ ನಮ್ಮ ತಂಗಿ ಮನೆ ಇರೋದು, ಅಲ್ಲಿಗೆ ಹೋಗಿದ್ದೆ. ನೋಡಿ, ಮನೆ ಫುಲ್ ಸಾಮಾನೆಲ್ಲ ತೆಗ್ದಿರೋದ್ರಿಂದ ಖಾಲಿ ಖಾಲಿ ಆಗಿದೆ. ಇನ್ನೂ ಆಷಾಢ, ತಮಿಳ್ ಆಷಾಢ ಇನ್ನೂ ಮುಗ್ದಿಲ್ಲ ಅಂದ್ಬಿಟ್ಟು, ಅದು ಮುಗಿದ ಮೇಲೆ ಸೆಪ್ಟೆಂಬರ್ನಲ್ಲಿ ತಾನೇ ಮನೆ ಕೊಡ್ತಾರೆ, ಆಗ ಖಾಲಿ ಮಾಡ್ತಾರೆ ಫುಲ್ಲಾಗಿ, ಹೊಸ ಮನೆಗೆ ಹೋಗ್ತಾರೆ. ಹಾಗೆಯೇ ನೋಡಿ, ಶೂ ಬೇಕಾಗಿತ್ತು ರಿಯಿನ್ಗೆ, ವೈಟ್ ಶೂಸ್ ಇರಲಿಲ್ಲ, ಇತ್ತು ಹಳೇದು ಸ್ವಲ್ಪ ಕಟ್ಟಾಗ್ಬಿಟ್ಟಿತ್ತು ಅಂದ್ಬಿಟ್ಟು ನಾಳೆ ಇಂಡಿಪೆಂಡೆನ್ಸ್ಗೆ ಹಾಕೋಬೇಕು ಅಂದ್ಬಿಟ್ಟು ಹೊಸ ಶೂ ತಗೊಳ್ಳೋದ ಅಂತ ಹೋದೋ. ನಾನು ಎಲ್ಲೋದ್ರೂ ನನ್ನ ತಂಗಿನ ಕರ್ಕೊಂಡು ಹೋಗ್ತಾ ಇರ್ತೀನಿ. ಅಂಗಡಿಗಳಲ್ಲಿ ಸ್ವಲ್ಪ ಚೆನ್ನಾಗಿ ಮಾತಾಡ್ಕೊಡ್ತಾಳೆ ಬೆಲೆ ಅಂದ್ಬಿಟ್ಟು. ನೋಡಿದ್ರೆ ಅಲ್ಲಿ ಕಂಪ್ನಿದು ಸಿಗ್ತಾ ಇರಲಿಲ್ಲ. VKC, Paragon ಅಂತ ಕೇಳ್ತಾಯಿದ್ದು, ಅವರು ಲೋಕಲ್ ಕಂಪ್ನಿನೇ ತೋರಿಸ್ತಾಯಿದ್ರು. ಅದರಿಂದ ನಾವೇನು ಮಾಡ್ದೋ, ಸರಿ ಚರ್ಚ್ ಹತ್ರ ಇನ್ನೊಂದು ಅಂಗಡಿ ಇದೆ ಅಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಸ್ವಲ್ಪ ದೂರ ಹೋದೋ. ಆಮೇಲೆ ಅಲ್ಲಿ ಶೂಸ್ ತಗೊಂಡು, ಅಲ್ಲಿ ಒಳ್ಳೆ ಕಂಪ್ನಿ ಪ್ಯಾರಾಗಾನ್ ಕಂಪ್ನಿದೇ ಸಿಕ್ತು. ಅದು ಮುಗಿಸ್ಕೊಂಡು ಚರ್ಚ್ ಹತ್ರ ಇದೆಯಲ್ಲ ಅಂದ್ಬಿಟ್ಟು ಒಂದು ಸರಿ ವಿಸಿಟ್ ಮಾಡಿ ಚಿಕ್ಕದಾಗಿ ಪ್ರೇಯರ್ ಮುಗಿಸ್ಬಿಟ್ಟು, ಆಮೇಲೆ ರಾತ್ರಿ 7-8 ಗಂಟೆಗೆ ನಮ್ಮ ಮಾಮ ಅಲ್ಲೇ ಚರ್ಚ್ ಹತ್ರ ಬಂದರು. ಅವ್ರ ಜೊತೆನೇ ನಾನು ಮನೆಗೆ ಬಂದ್ಬಿಟ್ಟೆ. ಶೂಸು, ಹಾಗೆಯೇ ಟೇಪು, ಇನ್ನು ಕೈ ಬ್ಯಾಂಡು, ಬ್ಯಾಡ್ಜು ಇದೆಲ್ಲ ಬೇಕು ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ತರಿಸ್ಕೊಂಡ್ಲು ರಿಯಾ. ಇದನ್ನು ತಂದ ಮೇಲೆ ಫುಲ್ಲು ಸುತ್ತಾಡಿ ಸುತ್ತಾಡಿ ಸುಸ್ತಾಗ್ಬಿಟ್ಟಿತ್ತು ನನಗೆ. ಸರಿ, ಮನೆಗೆ ಬಂದಮೇಲೆ ಮಕ್ಕಳಿಗೆ ಅದನ್ನೆಲ್ಲ ಅವಳು ನೋಡ್ತಾ ಕೂತಿದ್ರು. ಸರಿ, ನಾನೇನು ಮಾಡಿದೆ, ರಾತ್ರಿಗೆ ಅಡುಗೆಗೆ ಇದು ಮಾಡಬೇಕಲ್ಲ, ಊಟಕ್ಕೆ ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ಸಾರನ್ನೆಲ್ಲ ಬಿಸಿ ಮಾಡಿ ಆರ್ಯ ಮನ್ಗೋಕ್ಕೆ ಶುರು ಮಾಡ್ದ. ಅದರಿಂದ ಬೇಗ ಬೇಗ ಊಟ ಮಾಡಿಸ್ಬಿಡೋದ ಅಂದ್ಬಿಟ್ಟು ಮಾಡಿಸಿ, ಮಿಕ್ಕಿದ್ದು ಬೆಳಗ್ಗೆಗೆ ಏನು ಬೇಕೋ ಅದನ್ನೆಲ್ಲ ಎತ್ತಿಡೋಕ್ಕೆ ಶುರು ಮಾಡಿದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊತಾ ಇದ್ದೆ. ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ರೀನ್ ಮಾತ್ರ ಎದ್ದೊಳಿಸಿ ಬೇಗ ಅವಳಿಗೆ ಮಾತ್ರ ರೆಡಿ ಮಾಡಿ ಕೂರಿಸ್ಬಿಟ್ಟಿದ್ದೀನಿ. ಈಗ 6 ಗಂಟೆ ಆಗ್ತಾಯಿದೆ. ಹಾಗೆಯೇ ಆಚೆ ಮಾತ್ರ ಬಾಗಿಲೆಲ್ಲ ಕ್ಲೀನಾಗಿ ಒರೆಸಿ ರಂಗೋಲಿ ಕೂಡ ಬಿಡಿಸಾಯ್ತು. ನೋಡಿ, ಎಷ್ಟು ನೀಟಾಗಿದೆ ಈಗ ಬಾಗಿಲು. ಇದಾದಮೇಲೆ ಆರಿನ ಇನ್ನೂ ಎಬ್ಸಿರಲಿಲ್ಲ.
ಅವನ್ನ ಎದ್ದೊಳ್ಸೋ ತನಕ ಎದ್ದೋಳು ಎದ್ದೋಳು ಅಂದರೆ ಎದ್ದೊಳ್ತಾನೆ ಇರಲಿಲ್ಲ. ಆಮೇಲೆ ನಮ್ಮ ಯಜಮಾನ್ರು ಎತ್ಕೊಂಡೋದ್ರು. ಆರ್ಯನ್ಗೆ ಬಂದು ನಾನು ಸ್ನಾನ ಮಾಡಿಸ್ತೀನಿ, ನೀನು ಟಿಫನ್ಗೆ ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಸರಿ, ಅವರೊಂದು ಕೆಲಸ ಮಾಡಿಕೊಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಈಗ ಹೋದರೆ ಪ್ರೋಗ್ರಾಮ್ಗೆ ಬರೋದೇ 12 ಗಂಟೆ ಆಗುತ್ತೆ, ಹೊಟ್ಟೆ ಹಸ್ಕೊಂಡೇ ಇರ್ತಾರಲ್ಲ ಮಕ್ಕಳು ಅಂದ್ಬಿಟ್ಟು ಒಂದೊಂದೇ ದೋಸೆನಾದರೂ ತಿನ್ಕೊಂಡು ಹೋದರೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಅಂತ ಏನು ಮಾಡಿದೆ, ದೋಸೆ ಸುಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸುಟ್ಟು ಹಾಟ್ ಬಾಕ್ಸಲ್ಲಿ ಹಾಕ್ತಾಯಿದ್ದೆ. ಆದರೆ ರಿಯಾ ಬಂದು 2 ದೋಸೆ ತಿಂದಳು, ಆರ್ಯ ಬಂದು ಒಂದು ಅರ್ಧ ದೋಸೆನೂ ತಿಂದಿಲ್ಲ ಅವನು. ಯಾಕಂದರೆ ಹಾಲು ಕುಡಿತಾ ಇದ್ನಲ್ವ, ಬಾಟ್ಲು ಹಾಲು, ಅದರಿಂದ ಬೇಡ ಅಂದ್ಬಿಟ್ಟ. ಅವನ್ನ ಸಮಾಧಾನ ಮಾಡಿ ತಿನ್ನಿಸೋ ತನಕ ಕಷ್ಟ ಆಗ್ಬಿಟ್ಟಿತ್ತು. ಎದೋಳು ಎದೋಳು ಅಂದರೆ ಎದೋಳ್ತಾ ಇರಲಿಲ್ಲ ಅಂದ್ಬಿಟ್ಟು ಹಂಗೆ ನಿದ್ದೆಗಣ್ಣಲ್ಲಿ ಇರೋವನ್ನ ಹಂಗೆ ಎತ್ಕೊಂಡೋಗಿ ಸ್ನಾನ ಮಾಡಿಸ್ತಾಯಿದ್ರು ಅಂತ ಅಳ್ತಾ ಇದ್ದ, ಹೋಗಲ್ಲ ಹೋಗಲ್ಲ ಅಂತ. ಆಮೇಲೆ ನಮ್ಮ ಮಾಮ ಬಂದು ಒಂದು ಏಟು ಕೊಟ್ಟು ಆಮೇಲೆ ಸ್ನಾನ ಮಾಡಿಸಿದ್ರು.
I am an Indian. Jai Hind.
குட்டி தாத்தா.
போதுமா? அவ்வளோ கொஞ்ச நேரம் செய்வேன். போதுமா?
Pretty sure they just stole my TV. Oh, they stole everything. The couch, the TV. Oh, gosh. Are you for serious? They even took my fireplace.
I am an Indian. Jai Hind.
அப்படியே இப்படியா பிடிச்சிக்கோ, பிடிச்சிக்கோ, பிடிச்சிக்கோ. ஜெய் போட்டுருக்காங்க. பிடிச்சிக்கோ. I am Indian, Jai Hind. அந்த கை.
I am an Indian. Jai Hind.
Teachers, can you help them? Yes, boys, can you move back? I think you're too congested in the front. Where are the teachers, primary school teachers?
Friends, ಆರ್ಯನಿಗೆ ಬಂದು ಎರಡು ಡೈಲಾಗ್ ಹೇಳ್ಕೊಟ್ಟಿದ್ದು. ಅವನಿಗೆ ಬಂದು ತುಂಬ ಹೊತ್ತು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಹೇಳೋಕ್ಕೆ ಗೊತ್ತಾಗಲ್ಲ ಅಂದ್ಬಿಟ್ಟು "I am a Indian, Jai Hind ಅಂತ ಹೇಳು" ಅಂತ ಹೇಳ್ಕೊಟ್ಟಿದ್ದೀವಿ. ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದ. ಆದರೆ ಸ್ಟೇಜ್ ಮೇಲೆ ಹೋದ್ಮೇಲೆ ಏನು ಹೇಳ್ದೆ ಸುಮ್ಮನೆ ನಿಂತಿದ್ದ. ಆಮೇಲೆ ಅವರು ಮೇಜರ್ ಅಂತ ಬಂದಿದ್ದಾರಲ್ಲ, ಅವರೇ ಹೇಳ್ಕೊಡ್ತಾಯಿದ್ರು ಸೆಲ್ಯೂಟ್ ಮಾಡಬೇಕು ಅಂತ. ಆಮೇಲೆ ಸೆಲ್ಯೂಟ್ ಮಾಡ್ದ. ಇದಾದಮೇಲೆ ಅಷ್ಟು ಮಕ್ಕಳಲ್ಲಿ ನಮ್ಮ ಆರ್ಯನ್ಗೆ ಬಂದು ಥರ್ಡ್ ಪ್ಲೇಸ್ ಸಿಕ್ತು. ಅದೇ ತುಂಬ ಖುಷಿಯಾಗಿತ್ತು ನನಗೆ. ಯಾಕಂದರೆ ನನಗೆ ಪ್ರೈಸೆಲ್ಲ ಕೊಡ್ತಾರೆ ಅಂತಲೇ ನಾನು ಗೆಸ್ಸೇ ಮಾಡಿರಲಿಲ್ಲ.
Next we have Eshika as Bhagat Singh. Ji as Rani Lakshmi Bai. Last but not least, Tanishka as Savitribai Phule. Children, we have Bhagat Singh, we have police, we have our national, we have Gandhiji, we have Rani Lakshmi Bai, Savitribai Phule. I think they deserve a big round of applause.
Can we cheer them up, children? A little Subhash Chandra Bose gets the third place. The second place goes to Monita Rani Lakshmi Bai from UKG. Monita of UKG, dressed up as Rani Lakshmi Bai, gets the second place.
Friends, ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.